ಎಲ್ಲ ಕರ್ನಾಟಕ ರಾಜ್ಯ ಜನತೆಗೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾನವಾಧಿಕಾರಿ ಕಾಂಗ್ರೆಸ್ ಪಾರ್ಟಿ ರಾಜ್ಯಾಧ್ಯಕ್ಷ ನಾನು ಶಾಶಾವಲಿ. ಈ ಚಾನಲ್ ಮೂಲಕ ಉದ್ದೇಶ ಏನಂದು ಮಾತಾಡೋದು, ಉಗಾದಿ ಹಬ್ಬದು ಮತ್ತು ರಂಜಾನ್ ಹಬ್ಬದು ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಈ ದಿನ ಈ ದಿನ ನಾನು ಹೇಳೋದು ಏನಂದರೆ, ಪ್ರತಿಯೊಂದು ನಮ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಹುಡುಗರಾಗಲಿ ಯುವಕರಾಗಲಿ ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡಬೇಕು. ಚೆನ್ನಾಗಿ ಹಬ್ಬ ಮಾಡಿ ಎಲ್ಲ ಸಂತೋಷ ಆಗಲಿದ್ದ ಹಬ್ಬ ನಡಿಬೇಕು. ಉಗಾದಿ ಮತ್ತು ರಂಜಾನು ಎಲ್ಲರಿಗೂ ಶುಭ ಆಗಬೇಕಂತ ಕೋರ್ತೇನೆ, ಮನಸ್ಸಿಂದ ಕೋರ್ಕೊತೇನೆ. ಎಲ್ಲ ರಾಜ್ಯ ಜನತೆಗೆ, ರೈತರಿಗೆ ಮತ್ತು ಬಾಂಧವರಿಗೆ ಎಲ್ಲರಿಗೆ ನಾನು ನನ್ನ ಆತ್ಮೀಯ ವಿಶ್ವಾಸ ಆತ್ಮೀಯ ಆತ್ಮೀಯತೆ ಕೋರ್ತೇನೆ. ಎಲ್ಲರಿಗೂ ಒಳ್ಳೇದಾಗಬೇಕು. ಆ ದೇವರಿಗೆ ಪ್ರಯತ್ನ ಮಾಡ್ತೀನಿ. ಎಲ್ಲ ಜನರಿಗೆ, ರಾಜ್ಯದ ಜನರಿಗೆ ಒಳ್ಳೇದಾಗಬೇಕಂತ ಕೋರ್ತೇನೆ.
ರಾಜ್ಯ ಜನರಿಗೆ ಯುಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ನಮ್ಮ ಕರ್ನಾಟಕದ ಸ್ಟೇಟ್ ಲೀಗಲ್ ಅಡ್ವೈಸರ್ ಆಗಿ ನೇಮಕಗೊಂಡಿರುತ್ತೇನೆ. ನಮ್ಮ ಪಕ್ಷದ ಘೋಷಣೆ ಏನೆಂದರೆ, ಅಭಿವೃದ್ಧಿ ಕಾರ್ಯಗಳು ಯುವಕರು ಮತ್ತು ಮಹಿಳೆಯರಿಗೆ, ಗ್ರ್ಯಾಜುಯೇಟ್ಗಳಿಗೆ ಪ್ರಾಮುಖ್ಯತೆ ಕೊಡುತ್ತೇವೆ. ಬರುವ ಮುಂಭಾಗದಲ್ಲಿ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಯುವಕರಿಗೆ ಮತ್ತು ಮಹಿಳೆಯರಿಗೆ ನಮ್ಮ ಪಕ್ಷದಿಂದ ಬೆಂಬಲ ಕೊಟ್ಟು ಇವರಿಗೆ ಟಿಕೆಟನ್ನು ಕೊಡುತ್ತೇವೆ. ನಮ್ಮ ಪಕ್ಷ ಯೋಜನೆ ಗೃಹಲಕ್ಷ್ಮಿ ಯೋಜನೆಯನ್ನು ಕಾಂಗ್ರೆಸ್ ಪಕ್ಷ ಏಳು ಸಾವಿರ ಕೊಡುತ್ತಿದ್ದರೆ, ನಮ್ಮ ಪಕ್ಷ ಅಧಿಕಾರ ಬಂದರೆ ಅದನ್ನು ನಾವು ನಾಲ್ಕು ಸಾವಿರ ರೂಪಾಯಿಗೆ ಕೊಡುತ್ತೇವೆ ಎಂದು ಮಾತು ಕೊಡುತ್ತೇವೆ. ಇನ್ನು ಬಹಳಷ್ಟು ಯೋಜನೆಗಳನ್ನು ಇರುತ್ತವೆ. ಟೋಟಲ್ ವಿಧಾನಸಭೆಯಲ್ಲಿ ಇನ್ನೂರ ಇಪ್ಪತ್ತೊಂದು ಸೀಟುಗಳು ಇರುತ್ತವೆ. ಆದರೆ ನಮ್ಮ ಪಕ್ಷದಿಂದ ತೊಂಬತ್ತೊಂಬತ್ತು ಸೀಟುಗಳು ಮಾತ್ರ ಟಿಕೆಟನ್ನು ಕೊಡುತ್ತೇವೆ. ನಮ್ಮ ಮಾನವಾಧಿಕಾರಿ ಕಾಂಗ್ರೆಸ್ಗೆ ಸೇರ್ಪಡೆಯಾದರೆ ತಾವು ಸೇರ್ಪಡೆಯಾಗಬಹುದು. Mobile number nine double four eight three two three five three six, ಇನ್ನೊಂದು double nine four five double four seven eight six three. ಈ ನಂಬರ್ಗೆ ಸಂಪರ್ಕಿಸಬಹುದು. ಜೈ ಹಿಂದ್, ಜೈ ಕರ್ನಾಟಕ.
गरीबां का गरीबां का में एक मेहनतदार इंसान के मानव अधिकार क्या उसमें मानव अधिकार ये पार्टी को हम सब मिलकर आगे ले डेवलपमेंट करेंगे, आगे बढ़ेंगे।
ಓಕೆ.